ಹಲೋ ಸ್ನೇಹಿತರೆ, ನಿಮಗೆಲ್ಲ shining Sharma and Sharma YouTube ಬ್ಲಾಗ್ಸ್ಗೆ ಸ್ವಾಗತ. ಇವತ್ತು ಭಾನುವಾರ ಇತ್ತು. ನಾವೆಲ್ಲ ಪ್ಲ್ಯಾನ್ ಮಾಡಿ ಹೊರಟಿದ್ದೆ ಕೋಡಿಬಾಯಿ ಕಟ್ಟೆ ಚಿಕ್ಕ ದೇವರಾಯ ಸಾಗರಕ್ಕೆ. ಹಾಗೆ ನಮ್ಮ ಪ್ರಯಾಣ ನಮ್ಮ ಅಕ್ಕನ ಪಿಕಪ್ ಮಾಡಬೇಕಾಗಿತ್ತು, ದೊಡ್ಡಕ್ಕನ. ಅವಳನ್ನ ಪಿಕಪ್ ಮಾಡಬೇಕು ಅಂಥೇಳಿ ನಮ್ಮ ಫ್ಯಾಮಿಲಿನೆಲ್ಲ ಕರ್ಕೊಂಡು ನಮ್ಮ ದೊಡ್ಡಕ್ಕನ ಮನೆ ಕಡೆ ಪ್ರಯಾಣವನ್ನು ಬೆಳೆಸಿದ್ವಿ. ನಾನು ಮತ್ತು ನನ್ನ ಹೆಂಡತಿ ಇಬ್ಬರು ಕೂಡ ನಮ್ಮ ದೊಡ್ಡಕ್ಕನ ಮನೆ ಪ್ರಯಾಣವನ್ನು ಬೆಳೆಸಿದ್ವಿ. ಹಾಗೆ ಪ್ರಯಾಣವನ್ನು ಬೆಳೆಸ್ತಾ ನಮ್ಮ ದೊಡ್ಡಕ್ಕನ ಮನೆ ಬಾಗಿಲಿಗೆ ಬಂದೇ ಬಿಟ್ವಿ. ನಮ್ಮ ದೊಡ್ಡಕ್ಕ ಮತ್ತು ನಮ್ಮ ದೊಡ್ಡಕ್ಕನ ಮಗ ಇಬ್ಬರು ಕೂಡ ತಯಾರಾಗಿ ನಿಂತಿದ್ರು. ನಾನು ಅವ್ರಿಗೆ ಸೀಟನ್ನು ಸಿದ್ಧ ಮಾಡಿಕೊಡ್ಬೇಕು ಅಂತ ಹೇಳಿ ಅವ್ರ ಸೀಟನ್ನು ಸರಿಪಡಿಸ್ಕೊಳ್ಳಿಕ್ಕೆ ಹೋದೆ. ಗಾಡಿಯಲ್ಲಿ ಒಳ್ಳೆ ಸಾಂಗ್ ಬರ್ತಾಯಿತ್ತು.
ಲಾಸ್ಟ್ಗೆ ಹೋಯ್ತೀಯ ನೀನು, ನಾನು ಲಾಸ್ಟಲ್ಲಿ ಬರೋಣ. ಇರಮ್ಮ, ಹೋಗ್ತಾ ಬೊಂದಿಗೆ ಎಲ್ಲ ತೆಗ್ದು ಸೈಡ್ಗೆ ಹಾಕಿರೋಣ. ತಮ್ಮು ಅಲ್ಲಿ ಹಾಕಿರೋ, ಆಮೇಲೆ ಲೇಟ್ ಆಗೋಣ.
ಯೋಚನೆ ಯಾಕೆ ಚೇಂಜುಕಿ.
ಚಾರ್ಜರ್ ತರಬೇಕಿತ್ತು ತಮ್ಮು, ತರ್ ತರ್ಲಿಲ್ಲ ಅದ್ರೊಳಗಡೆ ಇತ್ತಪ್ಪ.
ನಮ್ಮ ಶಿವಣ್ಣನವರ ಆ ಕಾಲದ super hit song, Om film song ಬರೋಕ್ಕೆ ಶುರುವಾಯಿತು.
ಬ್ರಹ್ಮಾನಂದ ಓಂಕಾರ.
ಜಾಗ ಗೊತ್ತಿತ್ತು, ಆದರೂ ಕೂಡ ಇರಲಿ ಯಾಕೆ ತಲೆ ಕೆಡಿಸ್ಕೊಳ್ಳೋದು ಅಂತ ಹೇಳಿ ಒಂದು ಲೊಕೇಶನ್ ಆನ್ ಮಾಡಿಕೊಂಡು ಚಿಕ್ಕದೇವರಾಯ ಸಾಗರದ ಕಡೆ ಪ್ರಯಾಣವನ್ನು ಬೆಳೆಸಿದ್ವಿ.
ಬಾವ ಇಲ್ಲ, ಬಾವ ಅಲ್ಲಿ ಹೋಗೋರೆ. ಸರಿ, ಒಬ್ರಿಗೊಬ್ರು ಮಾತಾಡ್ಸಲ್ಲ ಅವ್ರು.
ದಾರಿಯುದ್ದಕ್ಕೂ ಹಸಿರು ಮರಗಳು, ಗಿಡಗಳು, ಅದರ ಸೌಂದರ್ಯವನ್ನು ಸವಿತಾ ಚಿಕ್ಕದೇವರಾಯ ಸಾಗರದ ಸಾಗರದ ಕಡೆ ಪ್ರಯಾಣವನ್ನು ಬೆಳೆಸಿದ್ವಿ. ಕೆ ಆರ್ ಎಸ್ ಹತ್ರ ಇರೋ ದೇವಸ್ಥಾನಗಳು ನೀವು ಯಾವಾಗಲೂ ಆ ದಾರಿಯಲ್ಲಿ ಹೋಗಬೇಕಾದ್ರೂ ನೋಡಿರ್ತೀರ. ಬಂದು ಇಳಿದ್ವಿ ನೋಡಿ ಚಿಕ್ಕದೇವರಾಯ ಸಾಗರಕ್ಕೆ, ಕೋಡಿಬಾಯಿ ಕಟ್ಟೆ ಬಂದ್ವಿ.
ಫೈನಲಿ ಮಳೆ ಬಂದ್ಬಿಡ್ತಲ್ಲ.
ಜೋರಾಗಿ ಮಳೆ ಬರೋಕ್ಕೆ ಶುರುವಾಯಿತು. ಹಾಗೆ ಎಲ್ಲ ಕಾರ್ನಲ್ಲಿ ಕುಳಿತುಕೊಂಡ್ವಿ. ಮಳೆ ನಿಂತ ಮೇಲೆ ಇಳಿಯೋಣ ಅಂತ ಹೇಳಿ ವಿಚಾರ ಮಾಡಿಕೊಂಡು ಕಾರ್ನಲ್ಲಿ ಕುಳಿತುಕೊಂಡ್ವಿ.
ಕೋಡಿಬಾಯಿ ಕಟ್ಟೆಗೆ ಬಂದ್ವಿ, ಜೋರಾಗಿ ಮಳೆ ಬರ್ತಾ ಇದೆ
ಮಳೆ ನಿಲ್ಲುತ್ತೆ ಇಳಿಯೋಣ ಅಂತ ಹೇಳಿ. ಆದರೂ ಮಳೆಯಲ್ಲೇ ನೆನ್ಕೊಂಡು ಎಲ್ಲ ಓಡಾಡ್ತಾಯಿದ್ರು. ನಾವ್ಯಾರೂ ಕೂಡ ಮಳೆಯಲ್ಲಿ ನಿಲ್ಲಲಿಕ್ಕೆ ಇಷ್ಟ ಇರಲಿಲ್ಲ, ಎಲ್ಲ ಕಾರ್ನಲ್ಲೇ ಕುಳಿತುಕೊಂಡ್ವಿ. ಕಾರಿಂದ ಇಳಿದು ಒಂದು ಸುಂದರವಾದ ಚಿತ್ರಣವನ್ನು ಮಾಡೋಣ ಅಂತ ಹೇಳಿ ಮೊಬೈಲ್ನಿಂದ ಚಿತ್ರೀಕರಣ ಪ್ರಾರಂಭ ಮಾಡಿದೆ. ಸಣ್ಣದಾಗಿ ಜಿಟಿ ಜಿಟಿ ಮಳೆ ಬರ್ತಾಯಿತ್ತು. ಒಳ್ಳೆಯ ಸುಂದರವಾದ ಪ್ರಕೃತಿಯ ವಾತಾವರಣ ನೋಡ್ತಾ ಇದ್ದರೆ ಕಾರೊಳಗೆ ಹೋಗಿ ಕುಳಿತುಕೊಳ್ಬೇಕು ಅಂತ ಮನಸ್ಸೇ ಇಲ್ಲ. ಮಳೆಯಲ್ಲೇ ನೆನ್ಕೊಂಡು ವಿಡಿಯೋ ಪ್ರಾರಂಭ ಮಾಡಿದೆ. ನೋಡಿ, ಆ ಕೋಡಿಬಾಯಿ ಕಟ್ಟೆಯ ಮಧ್ಯದಲ್ಲಿ, ಆ ಕಟ್ಟೆಯ ತುದಿಯಲ್ಲಿ ನಂದೀಶ್ವರನ ಸ್ಥಾಪನೆ ಮಾಡಿದ್ದಾರೆ. ನೋಡಿ, ನೀರೆಷ್ಟು ಶುದ್ಧವಾಗಿದೆ ಅಂತ ಹೇಳಿದ್ರೆ ಒಂದು ಸಣ್ಣ ಕಡ್ಡಿ ಕಸ ಕೂಡ ಇಲ್ಲ. ಎಷ್ಟು ಚೆನ್ನಾಗಿ ಮೇಂಟೈನ್ ಆಗಿದೆ ನೋಡಿ ಜಾಗ.
ನೋಡಿ. ನಾವೆಲ್ಲ ಕೋಡಿಬಾಯಿ ಕಟ್ಟೆ ಕೆ ಆರ್ ಎಸ್ ಜಲ ಕೆ ಆರ್ ಎಸ್ದು ನೀರ ಹತ್ರ ಬಂದಿದ್ದೀವಿ ಬಂದಿದ್ದೀವಿ ನೋಡಿ. ಜೋ ಮಳೆ ಬಂದಿದೆ, ಮಳೆ ಇನ್ನೂ ನಿಂತಿಲ್ಲ. ಅದಕ್ಕೆ ಎಲ್ಲ ಎಲ್ಲರೂ ಕಾರೊಳಗಡೆ ಹಾಗೆ ಕುಳಿತುಕೊಂಡಿದ್ದೀವಿ, ಇನ್ನೇನು ಇಳಿಬೇಕು. ಇಳಿದಾಗ ನಾನು ನಿಮಗೆ ಇಲ್ಲಿ ವಾತಾವರಣ ಹೇಗಿದೆ ಅಂತ ತೋರಿಸ್ಕೊಡ್ತೀನಿ.
ಆಮೇಲೆ ಅವರು ಏನೋ ಸರಿಯಾಗಿ ಇದ್ ಮಾಡಲ್ಲ ಶೋಭಕ್ಕ.
ನೋಡಿ ಎಷ್ಟು ತಂಪಾಗಿ ಗಾಳಿ ಬೀಸ್ತಾ ಇದೆ. ಅಲ್ಲೇ ಒಂದು ಸುಂದರವಾದ ಆಂಜನೇಯ ಸ್ವಾಮಿ ದೇವಸ್ಥಾನ, ಅರಳಿ ಮರ ಎಲ್ಲ ಇದೆ. ಎಷ್ಟು ಚೆನ್ನಾಗಿದೆ ನೋಡಿ ನೋಡಲಿಕ್ಕೆ.
ನೋಡಿ, ನೀರು ನೋಡಿದ ತಕ್ಷಣ ಎಲ್ಲ ಇಳಿದು ಓಡ್ತಾ ಇದ್ದಾರೆ ನೀರಿನ ಕಡೆಗೆ. ನೋಡಿ, ನಮ್ಮ ಮನೆಯವ್ರು ಆಗಲೇ ನೀರ ಹತ್ರ ಇಳಿದೋಗಿ ಓಡೋಗಾಗಲೇ ಆಟ ಆಡೋಕ್ಕೆ ಶುರು ಮಾಡಿದ್ರು. ಇವ್ರಿಗೆ ಸ್ವಲ್ಪ ಶೀತ ಆಗಿದೆ, ಕರ್ಚಿಪ್ ತೊಗೊಂಡು ಮೂಗೆಲ್ಲ ಒರೆಸ್ಕೊತಾ ಇದ್ದಾರೆ. ಫೋಟೋಗ್ರಫಿ ಶುರು ಮಾಡಿದ್ರು. ನಮ್ಮ ಹುಡುಗ ಫೋಟೋ ತೆಗಿತಾ ಇದ್ದಾನೆ. ನಮ್ಮ ಹುಡುಗರೇನೋ ಆಟ ಆಡಲಿಕ್ಕೇನೋ ಯೋಚನೆ ಮಾಡ್ತಾ ಇದ್ದಾರೆ. ನೋಡಿ, ನಮ್ಮ ಮೇಧ, ನನ್ನ ಮಗಳು ಆಟ ಆಡೋಕ್ಕೆ ಶೂಸ್ ಎಲ್ಲ ಬಿಚ್ಚಿ ರೆಡಿ ಆಗ್ತಿದ್ದಾಳೆ. ನೋಡಿ, ನನ್ನ ಮಗಳಾಗಲೇ ಚಿಕ್ಕವಳು ಆಟ ಆಡೋಕ್ಕೆ ಶುರು ಮಾಡಿದ್ಲು, ಆಟ ಆಡೋಕ್ಕೆ ಶುರು ಮಾಡಿದ್ದಾಳೆ. ಚೆನ್ನಾಗಿದೆಯಾ? ಮಳೆ ಜಾಸ್ತಿ ಆಯ್ತೇನೋ? ತುಂಬ ಚೆನ್ನಾಗಿದೆ ವಾತಾವರಣ. ಒಳ್ಳೆ ಮಳೆ ಬೇರೆ ಮಳೆ ಬೇರೆ ಬರ್ತಾ ಇದೆ, ಜಿಟಿ ಜಿಟಿ ಮಳೆ ಬರ್ತಾ ಇದೆ. ನಮ್ಮ ಸೋನು ಫೋಟೋಗ್ರಫಿ ಮಾಡಿಸ್ಕೊತಾ ಇದ್ದಾನೆ. ಶೂಸ್ ಬಿಚ್ಚಬೇಕಲ್ಲ ಅಂತ ಹೇಳಿ ಹಾಗೆ ಮೇಲೆ ನಿಂತ್ಕೊಂಡಿದ್ದಾಳೆ. ಶೂಸ್ ಬಿಚ್ಚಕ್ಕೆ ಯೋಚನೆ ಮಾಡ್ತಾ ಇದ್ದಾಳೆ. ನೋಡಿ ಎಲ್ಲ, ಅಯ್ಯೋ ಆಗಲೇ ಎಲ್ಲ ನೀರೆಲ್ಲ ಆಟಾಡಿ ಒದ್ದೆ ಮಾಡ್ಕೊತಾ ಇದ್ದಾರೆ ಬಟ್ಟೆನ. ತುಂಬ ಒಳ್ಳೆಯ ವಾತಾವರಣ. ಆದರೆ ಯಾರು ಬಂದು ಇಲ್ಲೆಲ್ಲ ಗಲೀಜು ಮಾಡಬೇಡಿ ಅಷ್ಟೇ. ಪೇಪರ್ ಹಾಕೋದು, ಸಿಕ್ಕ ಸಿಕ್ಕಿದ್ದನ್ನು ತಿಂದು ಎಸೆಯೋದು, ಅದನ್ನೆಲ್ಲ ಮಾಡಿ ಈ ಜಾಗನ ಆದಷ್ಟು ಚೆನ್ನಾಗಿಡ್ಲಿಕ್ಕೆ ಪ್ರಯತ್ನ ಮಾಡಿ. ಬಂದವರು ಯಾರು ಸಹ ಕಸವನ್ನು ಹಾಕೋದಾಗಲಿ, ಪೇಪರ್ಗಳನ್ನು ಎಸೆಯೋದಾಗಲಿ, ತಿಂದಿದ್ದನ್ನು ಅಲ್ಲೇ ಎಸ್ದು ಹೋಗೋದಾಗಲಿ, ಬಾಟ್ಲಿಗಳನ್ನು ಎಸೆಯೋದಾಗಲಿ ದಯವಿಟ್ಟು ಯಾರು ಮಾಡಬೇಡಿ. ತುಂಬ ನೀಟಾಗಿದೆ. ಇಲ್ಲಿವರೆಗೆ ಜನಗಳಿಲ್ಲಿ ಬರ್ತಾ ಇರಲಿಲ್ಲ ಅನಿಸುತ್ತೆ, ಅದಕ್ಕೆ ತುಂಬ ನೀಟಾಗಿದೆ. ಇನ್ನು ಜನ ಬರಲಿಕ್ಕೆ ಶುರುವಾಗಿದೆ, ಆದರೆ ಗಲೀಜು ಮಾಡೋದು ಬೇಡ ಅಷ್ಟೇ.
ಒಳ್ಳೆ ಕಥೆ ಆಯಿತು. ಗಾಡಿಯಿಂದ ಇಳಿದ್ರೆ ಮಳೆ, ಗಾಡಿ ಒಳಗಡೆ ಹತ್ತಿದ್ರೆ ಕೂತ್ಕೊಳ್ಳೋದಷ್ಟೇ ಕೆಲಸ. ಒಳ್ಳೆ ಕತೆ.
ನಾವು ಕೆಳಗಡೆ ಇಳಿದ್ರೆ ಸಾಕು, ಮಳೆ ಜೋರಾಗ್ತಾ ಇದೆ. ಅದಕ್ಕೆ ಎಲ್ಲ ವಾಪಸ್ ಬಂದು ಮತ್ತೆ ಮತ್ತೆ ಕಾರಲ್ಲಿ ಹತ್ತು ಕುಳಿತುಕೊಳ್ತಾ ಇದ್ದೀವಿ.
ಒಳ್ಳೆ ಕಥೆ ಆಯ್ತಿದು. ಮಳೆ ನಿಲ್ತು ಅಂತೂ ನಾವೆಲ್ಲ ಕಟ್ಟೆ ಮೇಲಕ್ಕೆ ಹೋದ್ವಿ. ನಮ್ಮ ಮನೆಯವ್ರು ನೋಡಿ ಕಟ್ಟೆ ಮೇಲಕ್ಕೆ ಹೋಗೋಕ್ಕೆ ಉತ್ಸಾಹದಿಂದ ಬರ್ತಾ ಇದ್ದಾರೆ. ನಮ್ಮ ಅಕ್ಕ ಎಲ್ಲ ಬರ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿದೆ ನೀರು ಅಂತ ಹೇಳಿದ್ರೆ ತುಂಬ ಚೆನ್ನಾಗಿದೆ.
ನೋಡಿ, ನಾವೆಲ್ಲ ಕೋಡಿಬಾಯಿ ಕಟ್ಟೆಗೆ ಬಂದಿದ್ದೀವಿ.
ನೋಡಿ, ನಿಧಾನವಾಗಿ ನಡ್ಕೊಂಡು ಕಟ್ಟೆ ಮೇಲೆ ನಾವೆಲ್ಲ ಬಂದ್ವಿ. ಎಷ್ಟು ಚೆನ್ನಾಗಿ ನೀರು ಹರಿತಾ ಇದೆ ನೋಡಿ, ಎಷ್ಟು ಜೋರಾದ ನೀರು ಹರಿತಾ ಇದೆ. ಪ್ರಕೃತಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ಅಲ್ಲಿ ಹೋದ್ಮೇಲೆ ವಾಪಸ್ ಬರ್ಲಿಕ್ಕೆ ಮನಸ್ಸೇ ಆಗಲ್ಲ, ಅಷ್ಟು ಚೆನ್ನಾಗಿದೆ. ಆಗಲೇ ಜನ ಎಲ್ಲ ಅಲ್ಲಿ ಕುಳಿತುಕೊಂಡು ನಿಂತ್ಕೊಂಡು ಫೋಟೋ ಹೊಡ್ಕೊಳಕ್ಕೆ ಶುರು ಮಾಡಿದರು. ನಾವೆಲ್ಲ ಹೋದ್ವಿ. ನಿಧಾನಕ್ಕೆ ಇಳ್ಕೊಂಡು ಕಟ್ಟೆಯ ಇನ್ನೊಂದು ಜಾಗಕ್ಕೆ, ಆ ತುದಿ ಜಾಗಕ್ಕೆ ತಲುಪಿದ್ವಿ. ಎಲ್ಲ ಅಲ್ಲಿ ಹೋಗ್ತಾ ಇದ್ದೀವಿ. ಎಷ್ಟು ಚೆನ್ನಾಗಿದೆ ನೀರು ಅಂತ ಹೇಳಿದ್ರೆ ಒಳ್ಳೆ ಹಾಲಿನ ನೊರೆ ಥರ ಇದೆ ನೋಡಿ. ಅಲ್ಲಿ ಯಾರೋ ಇಬ್ಬರು ಕುಳಿತುಕೊಂಡು ಮೀನು ಹಿಡಿತಾ ಇದ್ದಾರೆ. ಕೆಲವರ ಜೀವನ ಕೆಲವರಿಗೆ. ನೋಡಿ, ಅರಳಿ ಮರ, ಆಂಜನೇಯ ಸ್ವಾಮಿ ದೇವಸ್ಥಾನ, ತೆಂಗಿನ ಮರ. ನೋಡಿ, ದೂರದಲ್ಲಿ ನನ್ನ ಕಾರನ್ನ ಪಾರ್ಕಿಂಗ್ ಮಾಡಿದ್ದೀನಿ. ನಮ್ಮ ಅಕ್ಕ ಆಗಲೇ ಅಲ್ಲಿ ಫೋಟೋ ಹೊಡೆಸ್ಕೊಳ್ಳೋಕ್ಕೆ ತಯಾರಾಗಿದ್ದಾರೆ. ನೋಡಿ, ನನ್ನ ಮಗಳು, ದೊಡ್ಡ ಮಗಳು ಆ ಕಡೆ ತುದಿಗೆ ಹೋಗಿ ನಿಂತಿದ್ದಾಳೆ. ನಮ್ಮ ಅಕ್ಕನ ಮಕ್ಕಳಿಬ್ಬರು ಕೂಡ ಅವಳ ಜೊತೆ ಇದ್ದಾರೆ. ಅವ್ರಿಗೆ ಒಳ್ಳೆ ಮಜಾ. ಯಾಕೆ ಅಂತ ಹೇಳಿದ್ರೆ ಅವ್ರು ಇದನ್ನೆಲ್ಲ ನೋಡೇ ಇರೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಪ್ರಕೃತಿ. ಯಾರೊಬ್ಬರು ಕುಳಿತುಕೊಂಡು ಅಲ್ಲಿ ಫೋಟೋವನ್ನು ತೆಗೆಸ್ಕೊಳ್ತಾ ಇದ್ದಾರೆ. ಪ್ರಕೃತಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ಅಲ್ಲಿಂದ ವಾಪಸ್ ಬರಬೇಕು ಅಂತ ಮನಸ್ಸೇ ಬರಲ್ಲ. ಇನ್ನೊಂದು ಸ್ವಲ್ಪ ಹೊತ್ತು ಅಲ್ಲೇ ಕುಳಿತುಕೊಂಡಿರಬೇಕು ಅಂತ ಹೇಳಿ ಅನಿಸುತ್ತೆ. ಅಷ್ಟು ಪ್ರಶಾಂತವಾದ ವಾತಾವರಣ, ನೀರಿನ ಜಲಪಾತ, ಮೋಡ, ಆ ಒಂದು ಸುಂದರವಾದ ವಾತಾವರಣ ಎಲ್ಲ ನೋಡ್ತಾ ಇದ್ದರೆ ಎಷ್ಟು ಚೆನ್ನಾಗಿ ಹರಿಯುತ್ತೆ ನದಿ ಅಂತಂದರೆ. ನೋಡಿ, ಮಳೆ ಚೆನ್ನಾಗಿ ಬಂದಿದೆ. ಯಾರೂ ಕೂಡ ದಯಮಾಡಿ ನೀರಿನಲ್ಲಿ ಬೀಳುವಂತಹ ಸಾಹಸವನ್ನು ಯಾರೂ ಮಾಡಬೇಡಿ. ಯಾರೂ ಕೂಡ ಅಲ್ಲಿ ಇದಿರಲಿಲ್ಲ. ಎಲ್ಲ ದೂರದಲ್ಲೇ ನಿಂತ್ಕೊಂಡು ಫೋಟೋಗಳನ್ನು ಕ್ಲಿಕ್ಕಿಸ್ಕೊಳ್ತಾ ಇದ್ದಾರೆ. ನೋಡಿ, ಇದು ವಿಶೇಷವಾಗಿ ಅಲ್ಲಿ ಬೆಳೆದಿರ್ತಕ್ಕಂತಹ ಹೂವಿನ ಗಿಡಗಳು ಯಾರೂ ನೆಟ್ಟಿರೋದಿಲ್ಲ. ಅದು ಪ್ರಾಕೃತಿಕವಾಗಿ ಅಲ್ಲಿ ಪರಿಸರಕ್ಕೆ ಹುಟ್ಟಿರ್ತಕ್ಕಂತಹ ಗಿಡಗಳು. ನೋಡಿ, ನಾವು ಮನೆಯಲ್ಲಿ ಬೆಳೆಸಿದ್ರೂ ಕೂಡ ಇಷ್ಟು ಚೆನ್ನಾಗಿ ಆ ಗಿಡಗಳನ್ನು ಬೆಳೆಸಲಿಕ್ಕೆ ಆಗೋದಿಲ್ಲ. ಅಷ್ಟರಲ್ಲೇ ನಮ್ಮ ಮನೆಯವರು ಮತ್ತು ನನ್ನ ಮಗಳು ನದಿ ಹತ್ತಿರ ಹೋಗಿ ಅಲ್ಲಿ ಸಣ್ಣ ಜಾಗದಲ್ಲಿ ನಿಂತ್ಕೊಂಡು, ನನ್ನ ಮಗಳಿಗೆ ಎಲ್ಲಿ ಹೋದರೂ ಕಪ್ಪೆ ಚಿಪ್ಪು ಹುಡುಕೋ ಕೆಲಸ. ಕಪ್ಪೆ ಚಿಪ್ಪನ್ನು ಆಗಲೇ ಹುಡುಕಿ ನಮ್ಮ ಮನೆಯವರು ಕೊಟ್ಟಿದ್ದರು. ಅದನ್ನೆಲ್ಲ ಅವರು ತೊಳೆದು ಪಾಪ ಕೈನಲ್ಲಿ ಹಿಡ್ಕೊಂಡಿದ್ರು. ಇನ್ನೂ ಹುಡುಕಿ ಹುಡುಕಿ ಅವ್ರ ಕೈನಲ್ಲಿ ಹಾಕ್ತಾಯಿದ್ರು. ಅವಳಿಗೆ ನೀರಿನಲ್ಲಿ ಆಟ ಆಡೋದು ತುಂಬ ಇಷ್ಟ. ಅಷ್ಟರಲ್ಲಿ ನಮ್ಮ ಮನೆಯವರು ಒಂದು ಒಳ್ಳೆಯ ಪೋಸನ್ನು ಕೊಟ್ಕೊಂಡು ನಡ್ಕೊಂಡು ಬರ್ತಾ ಇದ್ದಾರೆ. ಒಳ್ಳೆ ಬಿಸಿಲು ಬಂತು, ಒಳ್ಳೆ ಕಟ್ಟೆ ಇತ್ತು. ನೋಡಿ, ಎಲ್ಲ ಕಟ್ಟೆ ಮೇಲೆ ಕೂತ್ಕೊಂಡು ಬಿಸಿಲು ಕಾಯೋಕ್ಕೆ ಶುರು ಮಾಡಿದ್ರು. ಹಾಗೆ ಹೊಟ್ಟೆ ಕೂಡ ಹಸಿಯೋಕ್ಕೆ ಶುರುವಾಗಿತ್ತು. ಏನಾದ್ರು ತಿನ್ನಬೇಕಲ್ಲ ಅನ್ನಿಸ್ತಾ ಇತ್ತು. ಏನಪ್ಪ ತಿನ್ನೋದು ಅಂತ ವಿಚಾರ ಮಾಡ್ತಾಯಿದ್ವಿ. ಅಷ್ಟೆಲ್ಲ ಒಂದು ಕಡೆ ಬಂದು ಸೇರ್ಕೊಂಡ್ವಿ. ಮಕ್ಕಳೆಲ್ಲ ಆಟ ಮುಗಿಸ್ಕೊಂಡ್ರು. ನೋಡಿ, ನಾವಷ್ಟೇ ಅಲ್ಲ ಟೂರ್ ಮಾಡೋದು, ನಮ್ಮೂರಲ್ಲಿ ಎಮ್ಮೆಗಳು ಟೂರ್ ಮಾಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಆ ಜಾಗದಲ್ಲಿ ಎಮ್ಮೆಗಳು ಹೋದವು. ನೋಡಿ, ನಾವೆಲ್ಲ ಸ್ವಲ್ಪ ಹೊತ್ತಲ್ಲೇ ಕಾಲ ಕಳೆದ್ವಿ. ತುಂಬ ಹೊತ್ತು ಹೋ ತುಂಬ ಹೊತ್ತು ಕಾಲ ಕಳೆದ್ವಿ. ಒಂದು ಸುಮಾರು ಒಂದು ಎರಡು ಗಂಟೆ ಕಾಲ ಅಲ್ಲೇ ಕಾಲ ಕಳೆದ್ವಿ. ಏನಾದ್ರು ತಿನ್ನಬೇಕು ಅಂದಾಗ ಅಲ್ಲಿ ಸುಮ್ಮನೆ ಹುಡುಕಾಡಿದ್ವಿ. ಅಲ್ಲೇ ತುದಿಯಲ್ಲೇ ಹುಡುಕಾಡಿದಾಗ ಒಬ್ಬರು ಚುರುಮುರಿ ಅಂಗಡಿಯನ್ನು ಇಟ್ಕೊಂಡಿದ್ರು.
ನಮ್ಮ ತಕ್ಕನ ವಿಡಿಯೋ ಮಾಡ್ಬೇಕೀಗ.
ಆ ಚುರುಮುರಿ ಅಂಗಡಿ ಹತ್ರ ನಾವೆಲ್ಲ ಹೋಗಿ ಜಾಂಡ ಹೊಡೆದ್ವಿ. ಅಲ್ಲೂ ಕೂಡ ತುಂಬ ಜನ ಇದ್ದರು, ಅವರೆಲ್ಲರಿಗೂ ಮಾಡಿಕೊಡ್ತಾಯಿದ್ರು. ನೋಡಿ, ಇದೇ ಆ ಚುರುಮುರಿ ಅಂಗಡಿ. ಒಳ್ಳೆ ನೀಟಾಗಿ ಮಾಡಿಕೊಡ್ತಾರೆ, ರುಚಿಕರವಾಗಿ ಮಾಡಿಕೊಡ್ತಾರೆ. ಜನ ಇದ್ದಾರೆ, ಸ್ವಲ್ಪ ಹೊತ್ತು ಕಾಯಿರಿ ಅಂತ ಹೇಳಿದ್ರು. ನಾವೆಲ್ಲ ಹಾಗೆ ಕಾಯ್ಕೊಂಡು ನಿಂತ್ವಿ. ನೋಡಿ, ನಮ್ಮ ಹುಡುಗರೆಲ್ಲ ಒಂದೆರಡು ಚುರುಮುರಿ ಕೊಟ್ಟರು, ಎಲ್ಲ ತಿನ್ನೋಕ್ಕೆ ಶುರು ಮಾಡಿದ್ರು. ಇನ್ನೂ ಒಂದೆರಡು ಮೂರು ಜನಕ್ಕೆ ಚುರುಮುರಿ ಬರಬೇಕಾಗಿತ್ತು. ಜನ ಜಾಸ್ತಿ ಇದ್ದಿದ್ದರಿಂದ ಅವ್ರು ನಿಧಾನವಾಗಿ ಮಾಡಿಕೊಡ್ತಾಯಿದ್ರು. ನೋಡಿ, ಈಗ ಒಳ್ಳೆಯ ರುಚಿಕರವಾದ ಚುರುಮುರಿ ಬಂದೇ ಬಿಡ್ತು. ನನ್ನ ಮಗಳು ಎಲ್ಲ ತಿನ್ನೋಕ್ಕೆ ಶುರು ಮಾಡಿದ್ರು. ಅಲ್ಲೇ ಕಡಲೆ ಬೀಜ ಮತ್ತು ಬಟಾಣಿ ಸಿಗುತ್ತೆ, ಅದನ್ನು ತಿಂದರು. ಮತ್ತು ಅಲ್ಲಿ ಹೂವಿನ ಗಿಡಗಳಿಂದ ಹೂಗಳನ್ನು ಕಿತ್ಕೊಂಡು ಸ್ವಲ್ಪ ಸಮಯ ಕಳೆದ್ವಿ.
ಓ, ಎಲ್ಲರೂ ಥಮ್ಸ್ ಅಪ್.
ಕೆ ಆರ್ ಎಸ್ಗೆ ಹೋಗಿದ್ದು ಮತ್ತೊಂದು ವಿಡಿಯೋ ಇದೆ, ಮುಂದಿನ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು ಸ್ನೇಹಿತರೆ.